ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಕಡೆಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಆಕ್ಷನ್ ಮೋಡ್ಗೆ ಬಂದಿದ್ದಾರೆ. ಅಲ್ಲಿ ದ್ವೇಷ ಭಾಷಣ ಮತ್ತು ಪ್ರಚೋದನಕಾರಿ ಭಾಷಣ ಮಾಡ್ತಿದ್ದವರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಕೋಮು ಕ್ರಿಮಿಗಳಿಗೆ ಕುಮ್ಮಕ್ಕು ನೀಡ್ತಿದ್ದಂತಹ ಕಿರಾತಕರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಇವೆಲ್ಲ ಕರಾಳ ಕರಾವಳಿ ಬದಲಾಗ್ತಿದೆ ಅನ್ನುವಂತಹ ಮುನ್ಸೂಚನೆಯ ಹಾಗಿದ್ರೆ ಇನ್ನೂ ಏನೇನು ಬದಲಾವಣೆ ಆಗಬೇಕು, ಮುಖ್ಯವಾಗಿ ಯಾರು ಬದಲಾವಣೆ ಆಗಬೇಕು ಅನ್ನುವಂಥದ್ದನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಕಳೆದ ಮೂರು ತಿಂಗಳಲ್ಲಿ ಮೂರು ಹೆಣ ಬಿದ್ದು ಪ್ರಕ್ಷುಬ್ಧಗೊಂಡಿರುವಂತಹ ಕರಾವಳಿಯನ್ನ ಈಗ ಬದಲು ಮಾಡಲೇಬೇಕಿದೆ. ಯಾರು ಏನೇ ಹೇಳಿ, ಈಗಲೂ ಕೂಡ ನಮ್ಮ ಹೆಮ್ಮೆಯ ಕರಾವಳಿ ಉತ್ತರ ಪ್ರದೇಶದಂತೆ ಅಥವಾ ಬಿಹಾರದಂತೆ ಅಲ್ಲ. ಒಂದೊಮ್ಮೆ ಈಗ ನಾವೇನಾದರೂ ಮೈ ಮರೆತರೆ ಡೆಫಿನೆಟ್ಲಿ ಹಾಗೆ ಆಗುವಂಥ ಸಾಧ್ಯತೆಗಳು ಇರ್ತವೆ. ಈ ನಿಟ್ಟಿನಲ್ಲಿ ಖಂಡಿತಕ್ಕೂ ಕರ್ನಾಟಕ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಏನಪ್ಪಾ ಅಂತಂದರೆ, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಮಂಗಳೂರು ಪೊಲೀಸ್ ಕಮಿಷನರನ್ನ ಬದಲು ಮಾಡಿ ಅವರಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಮೊನ್ನೆಯಷ್ಟೇ ಅಧಿಕಾರವನ್ನು ವಹಿಸಿಕೊಂಡಂತಹ ಮಂಗಳೂರು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಅವರು ಕೋಮು ಸಂಘರ್ಷವನ್ನ ಹತ್ತಿಕ್ಕುವ ನಿಟ್ಟಿನಲ್ಲಿ ಶುಭಾರಂಭವನ್ನ ಮಾಡಿದ್ದಾರೆ. ಈಗ ಇಡೀ ದಕ್ಷಿಣ ಕನ್ನಡವನ್ನ ದ್ವೇಷ ಭಾಷಣದಿಂದ, ಪ್ರಚೋದನಕಾರಿ ಭಾಷಣದಿಂದ ಈ ದುರ್ಗತಿಗೆ ತಂದಿರುವಂತವರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಕಳೆದ ಹತ್ತು ವರ್ಷಗಳಲ್ಲಿ ಯಾರ್ಯಾರು ಕೋಮು ಸಂಘರ್ಷವನ್ನ ಹುಟ್ಟಾಕುವಂತಹ, ಕೋಮು ಸಾಮರಸ್ಯವನ್ನ ಕದಡುವಂತಹ ಪಾಪ ಕೃತ್ಯದಲ್ಲಿ ಪಾಲ್ಗೊಂಡಿದ್ರೋ ಆ ಎಲ್ಲ ಪ್ರಕರಣಗಳನ್ನ ಜಾಲಾಡ್ತಿದ್ದಾರೆ. ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಸಂಗ್ರಹಿಸ್ತಿದ್ದಾರೆ. ಮುಖ್ಯವಾಗಿ ಹೆಬಿಚುಯಲ್ ಅಫೆಂಡರ್ಗಳನ್ನ ಪತ್ತೆ ಹಚ್ತಿದ್ದಾರೆ. ಅವರ ಅವ್ರಿಗೆ ಸಂಬಂಧಪಟ್ಟಂತಹ ಫೋಟೋಗಳನ್ನ ಮತ್ತು ಅವರ ಚಲನವಲನಗಳನ್ನ ಅಧ್ಯಯನ ಮಾಡಲಿಕ್ಕೆ ಅಂತೇಳಿ ಅವರ ಲೊಕೇಶನ್ಗಳ ಎಲ್ಲವನ್ನ ಕೂಡ ಸಂಗ್ರಹಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಮಧ್ಯರಾತ್ರಿ ಇಂಥ ಪಾಪಕೃತ್ಯದಲ್ಲಿ ಪಾಲ್ಗೊಳ್ಳುವಂಥವರ ಮನೆಗಳಿಗೆ ಹೋಗಿ ಅವರ ರಾತ್ರಿ ಕಾರ್ಯಾಚರಣೆಗಳು ಏನು, ಅವರು ಯಾವ್ಯಾವ ರೀತಿಯಲ್ಲಿ ಕಾರ್ಯತಂತ್ರವನ್ನು ರೂಪಿಸ್ತಿರ್ತಾರೆ, ಯಾರ್ಯಾರ ಜೊತೆಗೆ ಅಲೈನ್ ಆಗಿರ್ತಾರೆ ಅನ್ನುವಂಥ ಮಾಹಿತಿಗಳನ್ನು ಕೂಡ ಸಂಗ್ರಹಿಸ್ತಿದ್ದಾರೆ. ಹಾಗೆ ಮುಂದುವರೆದು ಇತ್ತೀಚೆಗೆ ಹತ್ಯೆಯಾದಂತಹ ಸುಹಾಸ್ ಶೆಟ್ಟಿ ಶ್ರದ್ಧಾಂಜಲಿ ಸಭೆಯಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದಂತಹ ಆರ್ ಎಸ್ ಎಸ್ ನಾಯಕ ಕಲ್ಲಡ್ಕ ಪ್ರಭಾಕರ್ ಭಟ್ ಸೇರಿ ಸುಮಾರು ಹದಿನೈದು ಜನರ ವಿರುದ್ಧ ಎಫ್ I R ಅನ್ನು ದಾಖಲಿಸಿದ್ದಾರೆ. ಇದಲ್ಲದೆ ದ್ವೇಷ ಭಾಷಣವನ್ನೇ ತನ್ನ ರಾಜಕೀಯ ಬಂಡವಾಳ ಮಾಡಿಕೊಂಡಿದ್ದಂತಹ ಅರುಣ್ ಪುತ್ತಿಲ ಮತ್ತು ಮೂವತ್ತಾರು ಜನರನ್ನ ಗಡಿಪಾರು ಮಾಡಿ ಆದೇಶ ಹೊರಡಿಸಿದ್ದಾರೆ. ಬಹುಶಃ ಇವು Dakshina Kannada ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದಂತಹ, ಇತ್ತೀಚೆಗೆ ಪೊಲೀಸರು ತೆಗೆದುಕೊಂಡಂತಹ ಬಹಳ ದಿಟ್ಟವಾದಂತಹ ಕ್ರಮಗಳು. ಈ ಮೊದಲು ಪೊಲೀಸರು ಹೀಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಅಲ್ಲಿನ ರಾಜಕಾರಣಿಗಳು, ಅವರು ಕಾಂಗ್ರೆಸ್ನ ನಾಯಕರು ಮತ್ತು ಬಿಜೆಪಿ ನಾಯಕರು ಎಲ್ಲರೂ ಕೂಡ ಬಿಡ್ತಾನೇ ಇರಲಿಲ್ಲ. ಯಾಕೆ ಅಂತಂದ್ರೆ ದಕ್ಷಿಣ ಕನ್ನಡದಲ್ಲಿ ನಡೆಯುವಂತಹ ಈ ಕೋಮು ಸಂಘರ್ಷಗಳ ಜೊತೆಗೆ ಅಲ್ಲಿನ ಮರಳು ಮಾಫಿಯಾ, ಜೂಜು ಮಾಫಿಯಾ, ಡ್ರಗ್ಸ್ ಮಾಫಿಯಾ ಮತ್ತಿತರ ಎಲ್ಲ ರೀತಿಯ ಅಕ್ರಮ ವ್ಯವಹಾರಗಳೇನಿದಾವೆ ಅವೆಲ್ಲವುಗಳ ಸಂಪರ್ಕ ಇದೆ. ಅಲ್ಲಿನ ರಾಜಕಾರಣಿಗಳು, ಒನ್ಸ್ ಅಗೇನ್ ಕಾಂಗ್ರೆಸ್ನವರು ಮತ್ತು ಬಿಜೆಪಿಯವರು, ಇವರೆಲ್ಲರ ಪಾತ್ರ ಕೂಡ ಈ ಎಲ್ಲ ರೀತಿಯ ಅಕ್ರಮಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇದೆ. ಅದರಿಂದಾಗಿ ತಮ್ಮ ಈ ಅಕ್ರಮ ವ್ಯವಹಾರಗಳಿಗೆ ಅಡ್ಡಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿನ ರಾಜಕಾರಣಿಗಳು ಕೋಮು ಸಂಘರ್ಷವನ್ನ ಪರೋಕ್ಷವಾಗಿ ಪೋಷಿಸಿಕೊಂಡೇ ಬರ್ತಿದ್ವು. ಆ ಕಾರಣದಿಂದಾಗಿ ಯಾರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಅಲ್ಲಿನ ಪೊಲೀಸರಿಗೆ ಮುಕ್ತವಾದಂತಹ ಅವಕಾಶವನ್ನೇ ಕಲ್ಪಿಸಿಕೊಟ್ಟಿರಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಯಾವುದಾದ್ರೂ ಪೊಲೀಸ್ ಅಧಿಕಾರಿಗಳು ಸ್ವಲ್ಪ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಪ್ರಕಾರ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ರು ಅಂತಂದ್ರೆ ಅಂಥ ಅಧಿಕಾರಿ ವಿರುದ್ಧ ಅಲ್ಲೆಲ್ಲರೂ ಒಟ್ಟಾಗಿ ಸರ್ಕಾರದ ಮೇಲೆ ಒತ್ತಡ ತಂದು ವರ್ಗವನ್ನ ಮಾಡಿಸ್ತಾ ಇದ್ರು. ಕಳೆದ ಎರಡು ಮೂರು ದಶಕಗಳಲ್ಲಿ ಕರಾವಳಿಯಲ್ಲಿ ಹೀಗೇ ಸಾಗಿತ್ತು. ಈಗ ನಾನಾಗ್ಲೇ ಹೇಳ್ದಂಗೆ ಕಳೆದ ಮೂರು ತಿಂಗಳ ಅವಧಿಯಲ್ಲಿ ಮೂರು ಹೆಣ ಬಿದ್ದು ಇಡೀ ಕರಾವಳಿಯಲ್ಲಿ ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದ್ರಿಂದ, ಜನ ಮನೆ ಬಿಟ್ಟು ಹೊರಗಡೆ ಬರಲಿಕ್ಕೆ ಹೆದರ್ತಿದ್ರಿಂದ, ಇಡೀ ರಾಜ್ಯದಲ್ಲಿ ಕರಾವಳಿ ವಿಷಯವೇ ಸದ್ದು ಮಾಡ್ತಿದ್ರಿಂದ ಕಡೆಗೂ ಸರ್ಕಾರ ಎಚ್ಚೆತ್ಕೊಳ್ತು. ಎಚ್ಚೆತ್ಕೊಂಡು ಮಂಗಳೂರು ಪೊಲೀಸ್ ಆಯುಕ್ತರನ್ನ ಮತ್ತು Dakshina Kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯನ್ನ ಬದಲಾವಣೆ ಮಾಡ್ತು. ಅಷ್ಟೇ ಅಲ್ಲ, ಅವರಿಗೆ ಮುಕ್ತವಾದಂಥ ಸ್ವಾತಂತ್ರ್ಯವನ್ನ ಕೊಟ್ಟಿದೆ ಈಗಿನವರೆಗೆ. ಇನ್ನು ಮುಂದೆ ಅಲ್ಲಿನ ರಾಜಕಾರಣಿಗಳು ಸರ್ಕಾರದ ಮೇಲೆ ಯಾವ್ಯಾವ ರೀತಿಯ ಒತ್ತಡವನ್ನು ಹೇರ್ತಾರೋ, ಅವರ ವರ್ಗ ಮಾಡಿಸ್ಲಿಕ್ಕೆ ಏನೆಲ್ಲ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಈಗ ಮಂಗಳೂರಿನ ಪೊಲೀಸ್ ಆಯುಕ್ತರಾಗಿರುವಂಥ ಸುಧೀರ್ ಕುಮಾರ್ ರೆಡ್ಡಿ ಹಿಂದೆ ಮಂಗಳೂರಿನ ದಕ್ಷಿಣ ಕನ್ನಡದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿದ್ರು. ಆಗ ಎಲ್ಲರೂ ಸೇರಿ ಅವರನ್ನ ಮರಳು ಮಾಫಿಯಾವನ್ನ ತಡಿಸಿದರೆ ಅನ್ನುವ ಕಾರಣಕ್ಕೋಸ್ಕರ ವರ್ಗ ಮಾಡಿಸಿದ್ರು. ಹಾಗೆ ಈಗಲೂ ಕೂಡ ಸರ್ಕಾರದ ಮೇಲೆ ಒತ್ತಡ ಇರ್ಬೋದು. ಆದರೆ ಈಗ ಸರ್ಕಾರಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗಿದ್ರಿಂದ ಇಂತಹ ಇಬ್ಬರು ಅಧಿಕಾರಿಗಳನ್ನ ಅಲ್ಲಿ ನಿಯೋಜಿಸಿದೆ. ಈ ಅಧಿಕಾರಿಗಳು ಈಗಾಗಲೇ ಅಲ್ಲಿ ಒಂದಷ್ಟು ಕ್ರಮವನ್ನ ಕೈಗೊಂಡಿದ್ದಾರೆ. ನಾನಾಗ್ಲೇ ನಿಮ್ಗೆ ವಿವರಿಸಿದಂತೆ ಯಾರು ದ್ವೇಷ ಭಾಷಣ ಮಾಡ್ತಾರೋ, ಪ್ರಚೋದನಕಾರಿ ಭಾಷಣ ಮಾಡ್ತಾರೋ, ಕೋಮು ಭಾಷಣ ಮಾಡ್ತಾರೋ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಇದು ಒಳ್ಳೇದು, ಆದರೆ ಸಾಲದು. ಯಾಕೆಂದ್ರೆ ಈಗ ಒಂದು ಕಡೆಯ ಜನರನ್ನ ಯಾರು ಅಫ್ಕೋರ್ಸ್ ಅವರು ಈ ರೀತಿಯ ಆರೋಪವನ್ನು ಹೊತ್ತಿರುವಂಥವ್ರು, ಅವರನ್ನ ಅವ್ರ ವಿರುದ್ಧ ಎಫ್ ಐ ಆರ್ ಅಂತ ದಾಖಲಿಸಲಾಗಿದೆ, ಗಡಿಪಾರ್ಗೆ ಆದೇಶ ಮಾಡಲಾಗಿದೆ, it's fine. ಆದರೆ ಇದೇ ರೀತಿ ಎಸ್ ಡಿ ಪಿ ಐನ, ಪಿ ಎಫ್ ಐನ ಅಥವಾ ಇನ್ನಿತರೆ ಮೂಲಭೂತವಾದಿಗಳು ಯಾರಿದ್ದಾರೆ, ಅವರು ಧರ್ಮದ ಹೆಸರಿನಲ್ಲಿ, ಕೋಮಿನ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಯಾರು ಈ ಥರದ ಅಕ್ರಮ ವ್ಯವಹಾರಗಳಿಗೆ ಅಥವಾ ಕೋಮು ಸಂಘರ್ಷಕ್ಕೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅವರನ್ನು ಕೂಡ ಹತ್ತಿಕ್ಬೇಕು. ಆ ಕಾರಣಕ್ಕೋಸ್ಕರ ಅವರ ಅವರ ಮೇಲೂ ಕೂಡ ಎಫ್ I R ಅನ್ನ ದಾಖಲಿಸಬೇಕು ಮತ್ತು ಸೂಕ್ತ ದಾಖ ಸೆಕ್ಷನ್ಗಳ ಅಡಿಯಲ್ಲಿ ಅವ್ರ ಮೇಲೆ ದೂರನ್ನ ದಾಖಲಿಸಬೇಕು. ಹೀಗೆ ಮಾಡಿದರೆ ಅಂದರೆ ಇಲ್ಲಿ ಯಾವ ಪಕ್ಷ, ಯಾವ ಗುಂಪು, ಅದು ಬಲ ಎಡ ಅಥವಾ P F I, R S S ಹೀಗೆ ನೋಡದೆ ಯಾರು ತಪ್ಪು ಮಾಡಿದರೂ ತಪ್ಪೇ, ಯಾರು ಅಪರಾಧ ಮಾಡಿದರೂ ಅಪರಾಧವೇ ಅಂತ ಪರಿಗಣಿಸಿ ಪೊಲೀಸರು ಕ್ರಮ ಕೈಗೊಂಡ್ರೆ ಆಗ ಮಾತ್ರ ಕರಾವಳಿ ಸಹಜ ಸ್ಥಿತಿಗೆ ಮರಳುತ್ತೆ. ಅದಕ್ಕೆ ಸರ್ಕಾರದಿಂದ ಪೊಲೀಸಿನವರಿಗೆ ಅಗತ್ಯವಾದಂತಹ ನೆರವು, ಮುಕ್ತವಾದಂತಹ ಅವಕಾಶ ಎರಡೂ ಕೂಡ ಅಗತ್ಯ ಇದೆ. ಜೊತೆಗೆ ಸ್ಥಳೀಯ ನಾಯಕತ್ವ ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಯಾರು ಅಲ್ಲಿ ಅಕ್ರಮ ಚಟುವಟಿಕೆಗಳಲ್ಲಿ, ಅಕ್ರಮ ವ್ಯವಹಾರಗಳಲ್ಲಿ, ಕೋಮು ಸಂಘರ್ಷವನ್ನು ಹುಟ್ಟಾಕೋದ್ರಲ್ಲಿ ತೊಡಗಿಸ್ಕೊಂಡಿದ್ದಾರೋ ಅವರ ಮನಸ್ಥಿತಿಗಳು ಕೂಡ ಬದಲಾಗಬೇಕು. ಏಕೆಂದರೆ ಅವರು ಸ್ವಲ್ಪ ಮಟ್ಟಿಗಾದರೂ ಬದಲಾಗದೇ ಇದ್ರೆ ಅಲ್ಲಿ ಏನೇ ಮಾಡಿದ್ರು, ಸರ್ಕಾರ ಏನೇ ಮಾಡಿದ್ರು, ಪೊಲೀಸ್ ಅಧಿಕಾರಿಗಳು ಏನೇ ಮಾಡಿದ್ರು ಕೂಡ ಕರಾವಳಿ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಕರಾವಳಿಗೆ ಒಂದು ದೊಡ್ಡ ಇತಿಹಾಸ ಇದೆ. ಕರಾವಳಿ ಉದ್ಯಮಶೀಲ ಉದ್ಯಮಶೀಲತೆಗೆ ಹೆಸರುವಾಸಿ, ಶಿಕ್ಷಣದಲ್ಲಿ ಮುಂದಿದೆ, ಪ್ರವಾಸೋದ್ಯಮದಲ್ಲಿ ಸಾಕಷ್ಟು ಸ್ಕೋಪ್ ಇದೆ, ಅದೇ ರೀತಿ ಬೆಳವಣಿಗೆಯಲ್ಲೂ ಕೂಡ ಅಭಿವೃದ್ಧಿಯಲ್ಲೂ ಕೂಡ ಬಹಳ ಮುಂದೆ ಇದೆ. ಆದರೆ ಈ ಥರದ ಒಂದು ಕೋಮು ಸಂಘರ್ಷದ ಕಾರಣಕ್ಕೆ, ಕೋಮು ಘರ್ಷಣೆಗಳ ಕಾರಣಕ್ಕೆ, ಕೋಮು ದಳ್ಳುರಿಯ ಕಾರಣಕ್ಕೆ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರೋದು ನಿಜಕ್ಕೂ ಕರಾವಳಿಯ ದೃಷ್ಟಿಯಲ್ಲೂ ರಾಜ್ಯದ ದೃಷ್ಟಿಯಲ್ಲೂ ಒಳ್ಳೇದಲ್ವೇ ಅಲ್ಲ. ಅದು ಬದಲಾಗಲೇಬೇಕಿದೆ. ಬದಲಾಗಬೇಕಾದ್ರೆ ಅಲ್ಲಿನ ಸ್ಥಳೀಯ ನಾಯಕತ್ವ, ಪ್ರಮುಖವಾಗಿ ರಾಜಕೀಯ ನಾಯಕತ್ವ ಬದಲಾಗಬೇಕಾಗಿದೆ. ಜೊತೆ ಜೊತೆಗೆ ಪೊಲೀಸಿನವರು ಬದಲಾಗಬೇಕಾಗಿದೆ. ಹಿಂದೆಲ್ಲ ಖುದ್ದು ಪೊಲೀಸರೇ ಪಾಪಕೃತ್ಯದಲ್ಲಿ ಪಾಲ್ಗೊಳ್ತಾ ಇದ್ರು. ಅಟ್ಲೀಸ್ಟ್ ಈಗ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಡಾಕ್ಟರ್ ಅರುಣ್ ಅಂತ ಪೊಲೀಸ್ ಅಧಿಕಾರಿಗಳಲ್ಲಿ ಬಂದಿರೋದ್ರಿಂದ ಬಹುಶಃ ಪೊಲೀಸ್ ವ್ಯವಸ್ಥೆ ಬದಲಾಗಬಹುದು ಎನ್ನುವಂಥ ನಿರೀಕ್ಷೆಯನ್ನ ಜನ ಹೊಂದಬಹುದು. ಅದೇ ರೀತಿ ಸರ್ಕಾರ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಡಾಕ್ಟರ್ ಅರುಣ್ ಅಂತಹ ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಅಲ್ಲಿಗೆ ನಿಯೋಜಿಸಿರೋದ್ರಿಂದ, ಜೊತೆಗೆ ಮುಕ್ತ ಅವಕಾಶವನ್ನ ಕೊಟ್ಟಿರೋದ್ರಿಂದ, ಈ ಈ ಈಗಿನ ಬೆಳವಣಿಗೆಯನ್ನ ಆಧರಿಸಿ ಹೇಳೋದಾದ್ರೆ ಕೊಟ್ಟಿರೋದ್ರಿಂದ ಮುಂದೆ ರಾಜಕೀಯ ನಾಯಕತ್ವವೂ ಬದಲಾಗಬಹುದು, ಕರಾವಳಿಯಲ್ಲಿ ಶಾಂತಿ ನೆಲೆಸಬಹುದು, ಕರಾವಳಿ ಸಹಜ ಸ್ಥಿತಿಗೆ ಮರಳಬಹುದು ಅನ್ನುವಂತಹ ಆಶಾಭಾವನೆಯೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.